Sir, you have been shooting non stop for K47. So ಆ ಸಿನಿಮಾ ಬಗ್ಗೆ ಈಗ ಏನು ನಡೀತಾ ಇದೆ? ಜೊತೆಗೆ you have put a pause, I mean ನೀವು ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗಿದೆ Kiccha 47ಗೆ. ಸೊ ಬಿಲ್ಲ ರಂಗ ಭಾಷಾ ಅದ್ರ ಬಗ್ಗೆ ಏನಾದರೂ, I mean ಎರಡು ಸಿನಿಮಾ ಬಗ್ಗೆ.
ಯಾವ್ದು ಫಸ್ಟ್ ಹೇಳಲಿ?
K47.
Day and night shooting ನಡೀತಾ ಇದೆ, ಇವತ್ತು ಶೂಟಿಂಗ್ ನಡೀತಾ ಇದೆ. We are almost, I think we are done with more than 60% of the film. And ಇವತ್ತು ಸಾಯಂಕಾಲ ಒಂದು ಟೀಸರ್ ಲಾಂಚ್ ಆಗುತ್ತೆ, where you'll get a sneak peek, ಒಂದು ಸ್ಮಾಲ್ ಥಿಂಗ್. ಹಾಗೆಯೇ process of the cinema making ನನಗೆ ತುಂಬ ಇಷ್ಟ ಆಗ್ತದೆ, because intention ಒಂದೇ ಉದ್ದೇಶದಲ್ಲಿ ಎಲ್ಲರೂ ಬೆಳಗ್ಗೆ ಎದ್ದೇಳ್ತಾ ಇರೋದ್ರಿಂದ ಕೆಲಸ ಮಾಡಬೇಕು ಆ್ಯಂಡ್ ಸಿನಿಮಾ ಕ್ವಾಲಿಟಿ ಕಾಂಪ್ರಮೈಸಸ್ ಆಗ್ದೇ ಹೇಗೆ ಅದನ್ನು ಫಿನಿಷ್ ಮಾಡಬೇಕು. ಪ್ರತಿ ಕಲಾವಿದ್ರು I think we are all there. And shooting ನಮಗೆ ಎಲ್ಲಿ ನಡೀತಾ ಇದೆಯೋ ಅದ್ಭುತವಾದಂಥ locations, and I am very happy the way it's going on. And first ನಾನು ಕ್ರೆಡಿಟ್ ಕೊಡಬೇಕಾಗಿರೋದು ನಾನು ನನ್ನ DOP and ಡೈರೆಕ್ಟ್ರಿಗೆ, because ನಮಗೆ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ಸಿಗ್ತಾ ಇದೆ. ಲೈಕ್ ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಆದರೆ ರಾತ್ರಿ ಸಿಗುತ್ತೆ, ರಾತ್ರಿ ಎಲ್ಲ ಶೂಟಿಂಗ್ ಮಾಡಿದ್ರೆ ಬೆಳಗ್ಗೆ ಟೈಮ್ ಸಿಗುತ್ತೆ. ಬಟ್ ಅವರು ಮಾಡ್ತಾನೆ ಇದ್ದಾರೆ. ನಮ್ದು ರಾತ್ರಿ ಆದರೆ ಬೆಳಗ್ಗೆ ಬೇರೆ ಆ್ಯಕ್ಟರ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ದು ಬೆಳಗ್ಗೆ ಆದರೆ ಅವರು ರಾತ್ರಿ ಮಾಡ್ತಾ ಇದ್ದಾರೆ. They are working non stop and that is something very nice to see. ಒಂದು ಯೂನಿಟ್ ತುಂಬ ಒಂದು ಯೂನಿಟ್ ಆಗಿ ಕೆಲಸ ಮಾಡ್ತಾ ಇದೆ ಸುಮ್ಮನೆ. That much is the as far as Billa Ranga Baasha, I think immediately we are gonna hit the floor, because ಅದು ಹೇಗಿದ್ರು ಮುಂದಿನ ವರ್ಷ ರಿಲೀಸ್ ಅಂತ ಇತ್ತು. ಗ್ಯಾಪ್ ಗ್ಯಾಪಲ್ಲಿ ಸಿನಿಮಾ ಶೂಟಿಂಗ್ ಇತ್ತು ಅಂತ ನಾನು ಹೇಳಿದ್ದೆ ಫಸ್ಟೇ, because of the sets. Hi sir, gap ಗ್ಯಾಪಲ್ಲಿ. ಸೊ ನನಗೇನು ಅನ್ನಿಸ್ತು ಅಂತಂದರೆ, ಅಟ್ಲೀಸ್ಟ್ ಒಂದು ಎರಡು ಸ್ಕೆಡ್ಯೂಲ್ ನಾನು ಅದನ್ನು ಒಟ್ಟಿಗೆ ಹಾಕಿ ಒಂದೇ ಸತಿ ಪೋಸ್ಟ್ಪೋನ್ ಮಾಡಿದ್ರೆ I can utilise those dates to complete one film, so that ಇಂಡಸ್ಟ್ರಿಗೆ ಒಂದು ಸಿನಿಮಾ ನಾನು ಈ ವರ್ಷ ಕೊಡ್ಬೋದು ಅನ್ನೋದಕ್ಕೆ ನಾನು ಅದನ್ನು ಪೋಸ್ಟ್ಪೋನ್ ಮಾಡಿದ್ದು. Of course there are lot of beautiful energetic memes going on that it is shelved. No, it is just getting bigger and it's getting prepared. ಈ ಮುಗಿತಿದ್ದಾಗಿನ I think by December it will hit the floor. I will finish this by October end, and post production ಎಲ್ಲ ಮುಗಿತಿದ್ದ ಹಾಗೆ I will be joining them.
ಕ್ರಿಸ್ಮಸ್ಗೆ expect ಮಾಡ್ಬೋದಾ Kiccha 47?
ಏನ? 100%.
Sir, ಮತ್ತೆ ಮೊನ್ನೆ ಒಂದು ಅಮ್ಮನ ಹೆಜ್ಜೆಗೆ ಅಂತ ಅಂದ್ಬಿಟ್ಟು, ಹಸಿರು ಹೆಜ್ಜೆ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ರಿ. ಸೊ ಏನು ಚಾಲೆಂಜ್ ಹಾಕೊಂಡಿದ್ರಿ ಸರ್? ಎಷ್ಟು ಮರಗಳನ್ನು ಆ ಥರ ಏನಾದ್ರು ಪ್ಲ್ಯಾನ್ಸ್ ಇದೆಯಾ ಅಂತ ಅಂದ್ಬಿಟ್ಟು?
With my mom, I don't think I will ever lay a challenge, sir. It is holy heart. I have adopted a park. ಆ ಪಾರ್ಕಲ್ಲಿ ಏನು ಆ್ಯಕ್ಚುಲಿ ಬೆಳವಣಿಗೆ ಆಗ್ತಾ ಇಲ್ಲ, ತುಂಬ ಕಾಡು ಥರ ಆಗಿದೆ. I adopted the park. So ಅಲ್ಲಿ ಎಷ್ಟು ಗಿಡಗಳಾಗುತ್ತೋ ಮೊನ್ನೆ ಸ್ಟಾರ್ಟ್ ಮಾಡಿಸಿದ್ದೀನಿ. ಸೊ ಅಲ್ಲಿ ಇರೋರ್ಗು ಒಳ್ಳೇದಾಗುತ್ತೆ, ಪ್ಲಸ್ ಓಡಾಡೋಕ್ಕಾಗುತ್ತೆ, ಮಕ್ಕಳಿಗಾಗುತ್ತೆ. I just want to do it ಅಷ್ಟೇ. There's no agenda, no challenges, sir.
ಆ ಯೋಚನೆ ಯಾಕೆ ಸರ್ ಅಂತ ಅಂದ್ಬಿಟ್ಟು, ಹಸಿರು ಅಂದರೆ ಗಿಡ ನೆಡಬೇಕು ಅನ್ನೋ?
Anything beautiful I can connect with my mother, that's why. That's all.
ಇದು Asianet news network ಪ್ರಸ್ತುತಿ.